ಹಾಯ್, ನಮಸ್ಕಾರ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಅಲ್ಲ, ನನ್ನ ಮೊಮ್ಮಗಳಿಗೆ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ನೇ ಇದ್ದೀನಿ, ಫೋನೇ ಹೋಗ್ತಿಲ್ವಲ್ಲ ಅವಳಿಗೆ. ಈ ಹುಡುಗಿ ಎಲ್ಲೋದ್ಲೋ ಏನೋ. ನಂಗೆ ಹುಡುಗಿನ ಓದಕ್ಕೆ ಕಳಿಸ್ಬಿಟ್ಟು ಒಂದು ಚಿಂತೆ ಆಗೋಗ್ಬಿಟ್ಟೈತೆ. ಟ್ರೈನ್ ಟ್ರೈನ್, ಹಾಂ, ಇವಾಗ ಸಿಕ್ತು. ಹಲೋ ಹಲೋ ಮೊಮ್ಮಗಳೇ, ಏನು ಮಾಡ್ತಿದ್ದೀಯೇ? ಅಯ್ಯೋ ಅಜ್ಜಿ, ನೀನು ಅವಾಗ್ಲಿಂದ ಫೋನ್ ಮಾಡ್ತಾ ಇದೀಯಾ? ನಾವು ಪಿಜ್ಜಾ ಹಟ್ಟಿಗೆ ಬಂದಿದ್ವಿ, ಪಿಜ್ಜಾ ತಿನ್ನೋಣ ಅಂತ. ಹಾ, ಪಿಜ್ಜಾನಾ? ಏನಮ್ಮೆ ಹಂಗಂದ್ರೆ? ಅಯ್ಯೋ ಅಜ್ಜಿ, ಪಿಜ್ಜಾ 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 ಅಂದ್ರೆ ಗೊತ್ತಿಲ್ವಾ ನಿಮಗೆ? ಏ, ನಾನು ಎಂಥ ಪಿಜ್ಜಾನು ಕೇಳಿಲ್ಲ, ಗಿಜ್ಜಾನು ಕೇಳಿಲ್ಲ. ಎಲ್ಲಿಗೆ ಹೋಯ್ದೆ ಹೇಳಮ್ಮಿ ಸರಿಯಾಗಿ. ಅಜ್ಜಿ, ಇದು ಪಿಜ್ಜಾ ಅಂದ್ರೆ ತಿನ್ನೋದು ಆಯ್ತಾ? ನಾವು ಸಂಜೆ ಟೈಮ್ ಆಗಿತ್ತು, ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ ಸಂಜೆ ಪಿಜ್ಜಾ ತಿನ್ನಕ್ ಬಂದಿದ್ದೀವಿ ನಾನು ಫ್ರೆಂಡ್ಸು. ನಾನು ಹಾಸ್ಟೆಲಿಗೆ ಹೋದ್ಮೇಲೆ ಕಾಲ್ ಮಾಡ್ತೀನಿ ಆಯ್ತಾ? ಹ್ಞೂ ಸರಿ, ಬೇಗ ಮಾಡು. ಅಯ್ಯೋ ಅಯ್ಯೋ, ಈಗಿನ ಕಾಲದ ಮಕ್ಕಳು ಏನು ಮಕ್ಕಳು ಏನೋ. ಪಿಜ್ಜಾ ಅಂತೆ ಪಿಜ್ಜಾ, ಏನ್ ಹಂಗಂದ್ರೆ? ಏನ್ ಲಕ್ಷ್ಮಕ್ಕ, ಒಬ್ಬೊಬ್ಳೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ಯಾ? ಏ ಬಾರಮ್ಮಿ ವೀಣಾ, ನನ್ನ ಮೊಮ್ಮಗಳಿಗೆ ಫೋನ್ ಮಾಡಿದ್ನಾ? ಎಂಥದ್ದು ಪಿಜ್ಜಾ ತಿಂತಿದ್ದೀನಿ ಅಲ್ಲಿ. ಏನಮ್ಮಿ ಹಂಗಂದ್ರೆ? <laughs> ಲಕ್ಷ್ಮಕ್ಕ, ಪಿಜ್ಜಾ ಅಂದ್ರೆ ಗೊತ್ತಿಲ್ವಾ? ಅದು ಸಿಟಿ ಕಡೆ ಎಲ್ಲ ಸಿಕ್ಕುತ್ತೆ. ಅದೇ ಕೇಳಿದ್ದು ಸಿಕ್ಕುತ್ತೆ ಅಂತ ನಂಗೂ ಗೊತ್ತು, ಏನಮ್ಮಿ ಹಂಗಂದ್ರೆ ಅಂತ. ಅಯ್ಯೋ ಲಕ್ಷ್ಮಕ್ಕ, ಆ, ಮೈದಾ ಹಿಟ್ಟು ಕಲ್ಸ್ಬಿಟ್ಟು ಅದ್ರ ಮೇಲೆ ತರಕಾರಿ, ಸಾಸು ಅದು ಇದು ಹಾಕ್ಕೊಡ್ತಾರೆ, ಅದೇ ಪಿಜ್ಜಾ. ಹಾ, ಮೈದಾ ಹಿಟ್ಟ? ಏ ಮತ್ತೆ ಡಾಕ್ಟ್ರೆಲ್ಲ ಮೈದಾ ಗೀದಾ ತಿನ್ಬಾರ್ದು ಅಂತಾರಲ್ಲಮ್ಮಿ. ಲಕ್ಷ್ಮಕ್ಕ, ಅದೇನ್ ದಿನ ತಿಂತಾರ? ಯಾವಾಗ್ಲೂ ಒಂದೊಂದ್ಸಲ ತಿನ್ನೋದು, ಅದು ಬಾಯಿ ರುಚಿಗೆ ತಿನ್ನೋದು ಅಷ್ಟೇ ಬಿಡು. ನಮ್ಮ ದೇಶದಲ್ಲ ಅವಾಗ ಇವಾಗ ಯಾವಾಗಲೂ ಬಾಯಿ ರುಚಿಗೆ ತಿಂತಾರೆ. ಆ, ಅಮೇರಿಕಾ ಅಲ್ಲೂ ಇಲ್ಲೂ ಎಲ್ಲ ದಿನ ಬೆಳಿಗ್ಗೆ ತಿಂಡಿಗಾದ್ರೆ ಅದೇ ಅಂತಪ್ಪ ತಿನ್ನೋದು. ಹೌದಾ? ಆ, ಹಂಗಾದ್ರೆ ನಾನು ತಿನ್ಬೇಕಲ್ಲಮ್ಮಿ ಅದನ್ನ. ಅಯ್ಯೋ, ಅದಕ್ಕೇನು, ನಿನ್ನ ಮೊಮ್ಮಗಳು ಬರ್ತಾಳಲ್ಲ, ತಗೊಂಬರಕ್ಕೆ ಕೇಳು, ತಿನ್ನಂತೆ. ಅಯ್ಯೋ, ಅವಳು ಯಾವಾಗ ಬರ್ತಾಳೋ ಏನೋ. ನಂಗೆ ಇವಾಗೆ ತಿನ್ಬೇಕು ಅನ್ಸ್ತೈತಲ್ಲಮ್ಮಿ, ಏನಮ್ಮಿ ಮಾಡೋದು? ಅಯ್ಯೋ, ಏನು ಮಾಡೋಕ್ಕಾಗ್ತೈತೆ ಲಕ್ಷ್ಮಕ್ಕ? ಆ, ನಾವೇನು ಸಿಟಿನಾಗ ಇದ್ದೀವಿ, ಹಳ್ಳಿನಾಗೆಲ್ಲ ಇರೋದು. ಆ, ಹಳ್ಳಿನಾಗೆಲ್ಲ ತಂದ್ಕೊಡಲ್ಲ, ಸಿಟಿನಾಗ ಏನಾನ ಇದ್ದಿದ್ರೆ ಮನೆಗೆ ತಂದ್ಕೊಡೋರು. ಇನ್ನೇನು ಮಾಡೋದು, ಪೇಟೆಗೆ ಹೋಗ್ಬಿಟ್ಟು ತಿನ್ಬಿಟ್ಕೊಂಡು ಬರಬೇಕು ಅಷ್ಟೇ. ಹಾಂ ಅಮ್ಮಿ ಅಮ್ಮಿ, ಒಂಚೂರು ಬಾರಮ್ಮಿ, ಹೋಗ್ಬಿಟ್ಟು ತಿನ್ಕೊಂಬರೋಣ. ನಂಗೆ ಅದೇನೋ ಅದು ನೀನು ಮಾಡ್ದು ಹೇಳ್ದಾಗಿಂದ ಆ, ತಿನ್ಬೇಕು ಅಂತ ಬಲೇ ಆಸೆ ಆಗೋಗ್ಬಿಟ್ಟೈತಲ್ಲಮ್ಮಿ. ಅಯ್ಯೋ, ಪಿಜ್ಜಾ ತಿನ್ಬೇಕು ಅಂತಾನೆ ಪೇಟೆಗೆ ಹೋಗಕ್ಕಾಗ್ತೈತ ಲಕ್ಷ್ಮಕ್ಕ? ಓ ಏನ್ರಮ್ಮ, ಇಬ್ರು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಬಾರೆ ಫಾತಿಮಾ, ಅದು ಏನಿಲ್ಲ ಕಣೆ, ಆ, ಲಕ್ಷ್ಮಕ್ಕನ ಮೊಮ್ಮಗಳು ಪಿಜ್ಜಾ ತಿಂತಿದ್ಲಂತೆ, ಫೋನ್ ಮಾಡಿದಾಗ ಹೇಳೋಳೆ, ಲಕ್ಷ್ಮಕ್ಕನ್ಗೂ ಪಿಜ್ಜಾ ತಿನ್ಬೇಕು ಅನ್ಸ್ತೈತಂತೆ, ಅದಕ್ಕೆ ಬಾ ಪೇಟೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಾವಳೆ. ಅದಕ್ಕೆ ಪಿಜ್ಜಾಕ್ಕೋಸ್ಕರನೇ ಪೇಟೆಗೆ ಹೋಗ್ತಾ ಇತ್ತಿತ್ತ ಲಕ್ಷ್ಮಕ್ಕ ಅಂತಂದೆ. ಆ ರೈಸ್ಗೆ ತಿನ್ಬೇಕು ಅಂದ್ರೆ ಪೇಟೆಗೆ ಹೋಗ್ಬೇಕು, ದುಬೈಗೆ ಹೋಗ್ಬೇಕು ಗೊತ್ತಾ? ಹಾ, ಕರೆಕ್ಟಾಗಿ ಹೇಳ್ದಮ್ಮಿ ಫಾತಿಮಾ. ಈ ವೀಣಾನ ಅವಾಗಿಂದ ಕರಿತಾ ಇದ್ದೀನಿ, ಬಾರಮ್ಮಿ ಹೋಗೋಣ ನಾಳೆ, ಬಾರಮ್ಮಿ ಹೋಗೋಣ ನಾಳೆ ಅಂತ. ಇವಳು ಬರೀ ಕತೆ ಹೊಡಿತಾಳೆ. ನೀನಾರ ಬಾರಮ್ಮಿ, ನಾಳೆ ಹೋಗ್ಬಿಟ್ಟು ಬರೋಣ.
ಅರೆ ಅದಕ್ಕೇನು, ನಡ್ರಿ ಹೋಗ್ಬಿಟ್ಟು ಬರೋಣ. ನಾನ್ಕು ತಿಂದು ಜಾಸ್ತಿ ದಿನ ಆಗೋಗೈತೆ. ನಮ್ದು ಎಲ್ಲಿ ಮದ್ವೆಗ್ ಮುಂಚೆ ತಿಂದಿದ್ದು, ಆಮೇಕ ಈ ಅಪ್ಪನ ಕಟ್ಕೊಂಡ್ಮೇಲೆ ಎಲ್ಲೂ ತಿಂದು ಇಲ್ಲ, ಏನು ಮಾಡಿಲ್ಲ. ಹ್ಞೂ ನೋಡಮ್ಮಿ ವೀಣಾ, ಪಾತಿಮನು ಬರ್ತಾಳಂತೆ, ನೀನು ಬಾರಮ್ಮಿ ಹೋಗ್ಬಿಟ್ಟು ಬರೋಣ. ಹ್ಞೂ ನಡ್ರಿ, ನೀವಿಬ್ರು ಇನ್ನು ಎಷ್ಟು ಕೇಳ್ಕೊಂತ ಇದ್ದೀರಾ, ನಡ್ರಿ ಹೋಗ್ಬಿಟ್ಟು ಬರೋಣ. ಹೌದಮ್ಮಿ, ಅದು ಎಷ್ಟು ಕಾಸು ಅದಕ್ಕ? ಏ ಲಕ್ಷ್ಮಕ್ಕ, ಅದಕ್ಕೆಲ್ಲ ಚೆನ್ನಾಗಿರೋದು ಅಂದ್ರೆ ಕಡಿಮೆ ಅಂದ್ರು ಏನು ಮುನ್ನೂರು ನಾನ್ನೂರು ರೂಪಾಯಿ ಇರ್ತೈತೆ. ಚೆನ್ನಾಗಿರೋ ಪಿಜ್ಜಾ ಅಂದ್ರೆ ನೂರು ರೂಪಾಯಿಗೂ ಸಿಗ್ತೈತೆ. ಅದೇನು ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಕೊಂತೀನಿ. ಆ, ಚೆನ್ನಾಗಿರೋದು ಬೇಕು ಅಂದ್ರೆ ಮುನ್ನೂರು ನಾನ್ನೂರು ರೂಪಾಯಿ ಬೇಕು. ಯಪ್ಪ ಯಪ್ಪ ಯಪ್ಪ, ಮುನ್ನೂರು ನಾನ್ನೂರು ರೂಪಾಯ? ಹ್ಞೂ ಲಕ್ಷ್ಮಕ್ಕ, ಮುನ್ನೂರು ನಾನ್ನೂರೇ ಆತೈತೆ. ನಿಮ್ಗೆ ಗೊತ್ತಾ, ಸಾವಿರ ಸಾವಿರದ ಐನೂರು ಅಲ್ಲಿ ತನಕ ಇರ್ತೈತೆ ಪಿಜ್ಜಾ ರೇಟು ಗೊತ್ತಾ? ಅಯ್ಯೋ ಅಮ್ಮಿ, ಅಷ್ಟು ಕಾಸಿದ್ರೆ ನಮ್ಮ ಮನೆನಾಗ ಒಂದ್ ವಾರ ಸಂತೆ ಮಾಡ್ತೀವಲ್ಲ ಅಮ್ಮಿ ನಾವು. ಹ್ಞೂ ಲಕ್ಷ್ಮಕ್ಕ, ನಾವು ಮಾಡ್ತೀವಿ. ಸಿಟಿಯವ್ರಿಗೆಲ್ಲ ಅದು ಅಭ್ಯಾಸ ಹೋಗಿರ್ತೈತೆ, ಸಂಪಾದನೆನೂ ಚೆನ್ನಾಗಿರ್ತೈತೆ, ಚೆನ್ನಾಗಿ ತಿಂತಾರೆ. ಹ್ಞೂ ಲಕ್ಷ್ಮಕ್ಕಾಜಿ, ನಮ್ದು ಮನೆ ತವ ಒಂದಿತ್ತು ಪಿಜ್ಜಾ ಹಟ್ಟು, ಅದು ಒಂದ್ ಸ್ವಲ್ಪ ಚಿಕ್ಕದಾಗೆ ಇತ್ತು. ಅಲ್ಲಿ ನೂರು ನೂರೈವತ್ತು ರೂಪಾಯಿಗೆ ಸಿಕ್ಕೋದು ಅವಾಗ. ಇನ್ನಿವಾಗ ಅಂದ್ರೆ ಆಗಿರ್ತೈತೆ ಅನ್ಸ್ತೈತೆ ಮುನ್ನೂರು ನಾನ್ನೂರು ರೂಪಾಯಿ. ಹ್ಞೂ ಮುನ್ನೂರು ನಾನ್ನೂರು ರೂಪಾಯಿ ಅಂದ್ರೆ ಮೂರು ಜನಕ್ಕೆ ಎಷ್ಟು ಅಮ್ಮಿ ಕಾಸು ಬೇಕು? ಅಯ್ಯೋ ಲಕ್ಷ್ಮಕ್ಕ, ಅದ್ರ ಬಗ್ಗೆ ಏನ್ ಚಿಂತೆ ಮಾಡ್ಬೇಡ ಬಿಡು. ನಮ್ ನಮ್ ಕಾಸು ನಾವು ಕೊಡ್ತೀವಿ, ನಿನ್ ಕಾಸು ನೀನ್ ಕೊಡು ಆಯ್ತಾ? ಲಕ್ಷ್ಮಕ್ಕಾಜಿ, ನನ್ ತಗೋ ಬರೀ ನೂರು ರೂಪಾಯಿ ಅಷ್ಟೇ ಇರೋದು. ಹ್ಞೂ ಹೋಗ್ಲಿ ಕೊಡಮ್ಮಿ, ಎಷ್ಟು ಇರ್ತೈತೋ ಅಷ್ಟೇ, ಇನ್ನೇನ್ ಮಾಡೋದು. ತಕೊಳ್ಳಿ ಲಕ್ಷ್ಮಕ್ಕ, ನಂದು ನೂರು ರೂಪಾಯಿ. ಯಪ್ಪ ಯಪ್ಪ ಯಪ್ಪ, ಅಂತ ನೋಡ್ ತಂದ್ಕೊಟ್ಟೆ ಪಾತಿಮ್ಮ. ಅಯ್ಯೋ, ಅದು ನನ್ನ ಗಂಡನ್ಗೆ ಕಾಣಿಸ್ದಂಗೆ ಮಚ್ಚಿಕೊಂಡಿದ್ದೆ, ಇಲ್ಲ ಅಂದ್ರೆ ಅದನ್ನು ತಗೊಂಡೋಗಿ ಕುಡ್ದ್ಬಿಟ್ಟಿರೋನು. ಯಾವ್ದೋ ಒಂದು ತಕೊಳ್ಳಿ, ಓತೈತೆ. <laughs> ಎಷ್ಟು ವರ್ಷದಿಂದ ಇಟ್ಟಿದ್ದೆ ಪಾತಿಮ್ಮ ಈ ನೋಟ್ನ? ಅಯ್ಯೋ, ಎಷ್ಟು ವರ್ಷನಾಗಿರ್ಲಿ ಇಟ್ಕೊಳ್ಳಿ ಲಕ್ಷ್ಮಕ್ಕಾಜಿ, ಸುಮ್ಮನೆ ಇರಿ ವೀಣಾಜಿ, ನೀವ್ ಯಾಕೆ ಹಿಂಗೆ ಆಡ್ಕಂತೀರ ನನ್ನ? ಅಲ್ಲ ಕಣಮಿ ಪಾತಿಮ್ಮ, ತಳ ತಳ ಪಳ ಪಳ ಅಂತ ತೊಳೆಯೋ ನೋಟ್ ಮುಂದೆ ಈ ನೋಟ್ ಓತೈತೆ ನಮ್ ಇವಾಗ. ಅಯ್ಯೋ ಲಕ್ಷ್ಮಕ್ಕ, ಕಾಸು ಯಾವ್ದಾದ್ರೇನು ನಡಿತೈತೆ, ಇಟ್ಕ. ಹ್ಞೂ ನೋಡೋಣ ನಡಿಯಮ್ಮ, ಹೋದ್ರೆ ಕೊಡ್ತೀನಿ, ಇಲ್ಲಾಂದ್ರೆ ನಿಂಗೆ ವಾಪಸ್ ಕೊಡ್ತೀನಿ. ಹ್ಞೂ ಸರಿ, ನಡ್ರಿ ನಡ್ರಿ, ಚಲೋ ಚಲೋ. ನೋಡು ಲಕ್ಷ್ಮಕ್ಕ, ಇದೇ ಪಿಜ್ಜಾ ಹಟ್ಟು ಅಂದ್ರೆ. ಓಹೋ, ಇದೇನಮ್ಮಿ ಎಷ್ಟು ದೊಡ್ಡದಾಗೈತಮ್ಮಿ ಇದು. ಅಯ್ಯೋ, ಇದೇನು ದೊಡ್ಡದು ಅಂತ ಕೇಳ್ತೀಯ, ಇನ್ನೂ ದೊಡ್ಡವಿರ್ತಾವ ಗೊತ್ತಾ? ಅಯ್ಯೋ, ಆಚೆನೆ ನಿಂತ ಏನ್ ಮಾಡೋದು, ನಡ್ರಮ್ಮಿ ಒಳಗಡೆ, ಬೇಗ ಬೇಗ ಪಿಜ್ಜಾ ತಿನ್ನೋಣ. ಹ್ಞೂ ನಡಿ ಲಕ್ಷ್ಮಕ್ಕ, ಬಂದಿರೋದೇ ತಿನ್ನಕ್ಕಲ್ಲ, ಹೋಗ ನಡಿ. ಓಹೋ, ಏನಮ್ಮಯ್ಯ ಒಳಗಡೆ ಇಷ್ಟೊಂದು ಕ್ಲೀನಾಗೈತೆ, ನೆಲದಲ್ಲಿ ಕುಟ್ಕೊಂಡು ಊಟ ಮಾಡ್ಬೋದಲ್ಲೇ ಅಮ್ಮಯ್ಯ. ಓಹೋ ಯಾವ್ದೋ ಒಂದು ಗೊಂಬೆ ಬೇರೆ ಐತೆ. ಅಯ್ಯೋ ಲಕ್ಷ್ಮಕ್ಕ, ಬಂದ್ ಜನಗಳನ್ನ ಎಳ್ಕೊಳಕ್ಕೆ ಇವ್ರು ಹಿಂಗೆ ಕ್ಲೀನಾಗಿ ಇಟ್ಕೊಳೋದು, ಈ ಥರ ಗೊಂಬೆಗಳೆಲ್ಲ ಇಡೋದು. ಓ, ಎಲ್ಲಮ್ಮಿ ಪಿಜ್ಜಾ ಸಿಕ್ಕೋದು? ಅಯ್ಯೋ, ಇಲ್ಲೇ ಸಿಕ್ಕೋದು, ಕುತ್ಕ, ಅವರೇ ಬಂದು ಕೇಳ್ತಾರೆ ಏನ್ ಬೇಕು ಅಂತ.
Yes madam, how can I help you?
ಲೇ ಅಪ್ಪಯ್ಯ, ಕನ್ನಡ ಬರಲ್ಲೇನೋ ನಿಂಕ?
ಹಾಗೇನಿಲ್ಲ ಮೇಡಮ್, ಇಲ್ಲಿ ಬರೋರೆಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾರಲ್ಲ, ಹಂಗಾಗಿ ಅಭ್ಯಾಸ ಅಷ್ಟೇ.
ಏ ಅಪ್ಪಯ್ಯ, ಆ, ಏನೋ ಪಿಜ್ಜಾ ಅಂತಲ್ಲ, ಅದು ತಂದ್ಕೊಡೋ ಪಿಜ್ಜಾನ.
ಓಕೆ ಮೇಡಮ್, ಇದು ಪಿಜ್ಜಾ ಹಟ್ಟೆ, ಇಲ್ಲಿ ಬರೀ ಪಿಜ್ಜಾನೇ ಸಿಗೋದು. ನಿಮ್ಗೆ ಯಾವ ಥರ ಪಿಜ್ಜಾ ಬೇಕು ಮೇಡಮ್?
ಓಹೋ, ಇದ್ರಲ್ಲಿ ತರ ತರ ಬೇರೆ ಐತೇನೋ ಅಪ್ಪಯ್ಯ?
ಎಸ್ ಮೇಡಮ್, ಇದರಲ್ಲಿ ತುಂಬ ವೆರೈಟೀಸ್ ಇದೆ.
ಏ ಅಪ್ಪಯ್ಯ, ಆ, ನಮ್ಗ ಅವೆಲ್ಲ ಗೊತ್ತಾಗಲ್ಲ, ನಾವು ಹಳ್ಳಿ ಜನ. ಆ, ಯಾವ್ದೋ ಒಂದು ಚೆನ್ನಾಗಿರೋದು, ತಿನ್ನಕ್ ಮಾತ್ರ ರುಚಿಯಾಗಿರ್ಬೇಕು ಅಂಥದ್ದೊಂದು ಪಿಜ್ಜಾ ತಗೊಂಬರೋ ಹೋಗಿ.
ಎಷ್ಟು ತೊಗೊಂಬರಲಿ ಮೇಡಮ್?
ಆ, ಸದ್ಯಕ್ಕೆ ಒಂದು ತಕೊಂಬ, ಅದನ್ನೆಲ್ಲ ತಿಂದ್ಬಿಟ್ಟು ಚೆನ್ನಾಗಿದ್ರೆ ಇನ್ನೊಂದು ತರ್ಸ್ಕೊಂತೀನಿ.
ಓಕೆ ಮೇಡಮ್, ತರ್ತೀನಿ, ಫೈವ್ ಮಿನಿಟ್ಸ್ ಅಷ್ಟೇ.
ಏ ಬೇಗ ಬಾರೋ ಅಪ್ಪಯ್ಯ, ಐದು ನಿಮಿಷಕ್ಕೆ ನಮ್ಮ ನಮ್ಮೂರಲ್ಲಿ ಐನೂರು ಜನಕ್ಕೆ ಅಡುಗೆನೇ ಮಾಡ್ತಾರಲ್ಲೋ.
ಹ್ಞೂ, ಯಾಕೆ ಸಾವಿರ ಜನಕ್ಕೆ ಮಾಡ್ತಾರೆ ಅಂತ ಹೇಳ್ಬಿಡು.
ಏನೋ ಗೊಣಗ್ತಾ ಇದೀಯಾ?
Hey, nothing nothing with your pizza is ready ma'am.
ಏ ಅದೇನ್ ಬೊಗಳ್ತೀಯ, ಕನ್ನಡದಲ್ಲಿ ಬೊಗಳಲ್ಲ? ಅಯ್ಯೋ ಲಕ್ಷ್ಮಕ್ಕ, ಪಿಜ್ಜಾ ತಂದೆ ನೋಡಿ ಅಂತ ಹೇಳ್ತಾವನೆ. ಅಯ್ಯೋ ನಂಗೇನ್ ಗೊತ್ತಾಗ್ಬೇಕಮ್ಮಿ, ಕನ್ನಡದಲ್ಲಿ ಹೇಳ್ಬೇಕು ತಾನೆ ಅವನು. ಹೇಳಿಲ್ಲ ಮೊದ್ಲೇ ಕನ್ನಡದಲ್ಲಿ ಮಾತಾಡು ಅಂತ.
ಓಕೆ ಓಕೆ ಸಾರಿ ಮೇಡಮ್, ತಗೊಳ್ಳಿ, ನಿಮ್ಮ ಪಿಜ್ಜಾ ರೆಡಿಯಾಗಿದೆ.
ಹಾ ಹಂಗೆ ದಾರಿಗ್ ಬಾ, ಕನ್ನಡದ ಕರ್ನಾಟಕದಲ್ಲಿ ಇಟ್ಕೊಂಡು ಕನ್ನಡ ಮಾತಾಡ್ಬೇಕು.
ಓಕೆ ಮೇಡಮ್, ಸಾರಿ, ಕನ್ನಡದಲ್ಲೇ ಮಾತಾಡ್ತೀನಿ.
ಓಹೋ ಹೋ ಹೋ, ಇದೇನಾ ಪಿಜ್ಜಾ ಅಂದ್ರೆ? ಓ ಲಕ್ಷ್ಮಕ್ಕ, ಇದೇ ಪಿಜ್ಜಾ ಅಂದ್ರೆ. ಹಾ ತಿನ್ನೋಣ ತಿನ್ನೋಣ ತಿನ್ನೋಣ. ಹ್ಞೂ ಚೆನ್ನಾಗೈತಲ್ಲ, ತಿನ್ರಿ ಅಮ್ಮಯ್ಯ ನೀವು, ಚೆನ್ನಾಗೈತೆ. ಹ್ಞೂ ಲಕ್ಷ್ಮಕ್ಕ, ಬಲೆ ಚೆನ್ನಾಗೈತೆ. ಹೌದು ಹೌದು ಚೆನ್ನಾಗೈತೆ.
ಸಾಕಾ ಇಲ್ಲ ಇನ್ನೊಂದು ತೊಗೊಂಬರಲ್ಲ ಮೇಡಮ್?
ಐಸಪ್ಪ ಅಪ್ಪಯ್ಯ, ಇದೇ ದೊಡ್ಡದಾಗೈತೆ ಇರೋ, ಇದು ತಿಂದು ಮುಗ್ಸೋಣ, ಆಮೇಲೆ ತಕೊಂಬರಂತೆ.
ಓಕೆ ಮೇಡಮ್, ನಾನು ಅಲ್ಲಿರ್ತೀನಿ, ಆಮೇಲೆ ಕರೀರಿ.
ಹ್ಞೂ ಆಯ್ತು ಹೋಗು, ಕರಿತೀನಿ. ಅಬ್ಬಬ್ಬಬ್ಬ, ನಾನು ಸಾಯಕ್ ಮುಂಚೆ ಏನೇನು ಆಸೆ ಇದೆ ಎಲ್ಲ ಪೂರೈಸ್ಕೊಂಡು ಸತ್ತೋಗ್ಬಿಡ್ಬೇಕಮ್ಮಿ. ನೀನು ಇವಾಗ ಬಂದಿಲ್ಲ ಅಂದ್ರೆ ನೀವಿಬ್ರು ಪಿಜ್ಜಾ ತಿನ್ನೋ ಆಸೆ ಹಂಗೆಯೇ ಉಳ್ದೋಗದ ನಂಕ. ಅಯ್ಯೋ ಬಿಡು ಲಕ್ಷ್ಮಕ್ಕ, ಅಕ್ಕಪಕ್ಕ ಮನೆಯವ್ರಂದ್ರೆ ಆ, ಒಂದೇ ಮನೆಯವ್ರಂಗೆ. ಆಯ್ಸಪ್ಪ, ಹಂಗು ಹಿಂಗು ತಿಂದು ಮುಗ್ಸಿದ್ವಿ. ಒಂದೇ ಒಂದು ಪಿಜ್ಜಾ ಹೊಟ್ಟೆನೇ ತುಂಬ ಆಯ್ತಲ್ಲಮ್ಮಿ. ಅದು ಈ ಹೋಟ್ಲವರು ಸೋಡಾ ಹಾಕ್ತಾರಂತೆ, ಸೋಡಾ ಗಿಡ ಹಾಕಿದ್ರೆ ಏನೋ ಅದಕ್ಕೆ ನಮ್ ಹೊಟ್ಟೆ ತುಂಬೋಗಿರ್ಬೇಕು. ಅಯ್ಯೋ ಲಕ್ಷ್ಮಕ್ಕ, ಇದೇನು ಇಡ್ಲಿಗೇನ ಇಲ್ಲ ದೋಸೆಗೇನ ಸೋಡಾ ಹಾಕಕ್ಕೆ? ಏ ಯಾರು ಕಂಡಾರ ಸುಮ್ಮನಿರಮ್ಮಿ, ಸೋಡಾ ಹಾಕಿರ್ತಾರೆ, ಅದಕ್ಕೆ ಇಷ್ಟು ಬೇಗ ಹೊಟ್ಟೆ ತುಂಬೋಗೋದು. ನಮ್ಮ ಮತ್ತೆ ಹಳ್ಳಿನಾಗೆ ಒಂದೂವರೆ ಮುದ್ದೆ ಉಂಡ್ರುವೆ ಹೊಟ್ಟೆನೇ ತುಂಬಲ್ಲಮ್ಮಿ. ಸರಿ ನಡ್ರಿ, ಬಸ್ ಹೋಗ್ಬಿಡ್ತೈತೆ, ಬೇಗ ಹೋಗೋಣ. ಲೇ ಅಪ್ಪಯ್ಯ ಬಾರ ಇಲ್ಲಿ.
ಎಸ್ ಮೇಡಮ್, ಏನಾಗಬೇಕಾಗಿತ್ತು?
ಆ, ನಮ್ಕ ಪಿಜ್ಜಾ ಸಾಕು, ಇದ್ರಾಗೆ ಹೊಟ್ಟೆ ತುಂಬೋಯ್ತು. ಆ, ಕಾಸು ಎಷ್ಟಾಯ್ತು ಅಪ್ಪಯ್ಯ?
ಹಾಂ, just five hundred rupees madam.
ಆ?
ಓ, ಯಮ್ಮನ್ಗೆ ಇಂಗ್ಲೀಷ್ ಬರಲ್ವಲ್ಲ. ಐನೂರು ರೂಪಾಯಿ ಅಷ್ಟೇ ಮೇಡಮ್.
ಏನು ಐನೂರು ರೂಪಾಯ?
ನೀನ್ ಕೊಟ್ಟಿರೋ ಒಂದು ಒಣಗಲ್ ರೊಟ್ಟಿಗೆ ಐನೂರು ರೂಪಾಯಿ ಕೊಡ್ತಾರೆ. ಹೋಗಲೇ, ನಾನು ಕೊಡೋದೇ ಮುನ್ನೂರು ರೂಪಾಯಿ.
ಏನು ಮುನ್ನೂರು ರೂಪಾಯಿ? ಇದೇನು ಸಂತೆ ವ್ಯಾಪಾರನಾ ಮೇಡಮ್? ನೀವು ಚೆನ್ನಾಗಿರೋದು ತೊಗೊಂಬ ಅಂದರೆ ನಾನೆಲ್ಲ ಎಕ್ಸ್ಟ್ರಾ ಚೀಸು, ಎಕ್ಸ್ಟ್ರಾ ಕಾರ್ನು ಎಲ್ಲ ಎಕ್ಸ್ಟ್ರಾ ವೆಜ್ಜಸ್ ಹಾಕಿ ತೊಗೊಂಬಂದಿದ್ದೀನಿ. ನೀವು ನೋಡಿದ್ರೆ ಮುನ್ನೂರು ರೂಪಾಯಿ ಅಂತೀರಲ್ಲ. ಓನರ್ ಆಮೇಲೆ ನಮ್ಗೆ ಬೈತಾರೆ. ಸುಮ್ಮನೆ ಐನೂರು ರೂಪಾಯಿ ಕೊಡಿ.
ಅಲ್ಲ ಕಣ, ಇದನ್ನ ನಿಂಗೆ ನ್ಯಾಯ ಏನೋ? ಆ ರೊಟ್ಟಿಗೆ ಐನೂರು ರೂಪಾಯಿ ಕೊಡ್ತಾರನ ಯಾರನ? ಅಯ್ಯೋ ಲಕ್ಷ್ಮಕ್ಕ, ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂದಲ್ಲ, ಐನೂರು ರೂಪಾಯಿ ಅದು ಕೊಡು ಸುಮ್ಮನೆ. ಓಹೋ, ಹಿಂಗೆ ಐನೂರು ಐನೂರು ರೂಪಾಯಿ ತಿಂದೇನಾ ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿರೋದು ನೀವು?
ಅಯ್ಯೋ ಮೇಡಮ್, ಅದೆಲ್ಲ ನಂಗೆ ಗೊತ್ತಿಲ್ಲ. ಅದೇನಿದ್ರು ನಮ್ಮ ಓನರ್ನ ಕೇಳ್ಕೊಳ್ಳಿ. ಇವಾಗ ತಿಂದಿರೋ ಬಿಲ್ ಕೊಡ್ರಿ.
ಅಯ್ಯೋ, ಐನೂರು ರೂಪಾಯಿ ಇದಕ್ಕೆ ಅನ್ಸೈತೆ. ನನ್ನ ಮೊಮ್ಮಗಳು ಯಾವಾಗ ಬಂದ್ರು ಕಾಸು ಕೊಡಜ್ಜಿ ಕಾಸು ಕೊಡಜ್ಜಿ ಅಂತ ಇಸ್ಕೊಂಡು ಹೋಗೋದು. ಇಷ್ಟು ಸಣ್ಣ ರೊಟ್ಟಿಗೆ ಐನೂರು ರೂಪಾಯ? ಐನೂರು ರೂಪಾಯಿ ಕಾಸಿದ್ದಿದ್ರೆ ನಂಗೆ ಎರಡು ತಿಂಗಳಿಗೆ ಎಲ್ಲಡಿಕೆಕಾಗೋದು.
ಎಲ್ಲಡ್ಕೆನೂ ತಿನ್ಕೊಂಡಿರ್ಬೇಕಾಗಿತ್ತು, ಪಿಜ್ಜಾ ಹಟ್ಟಿಗೆ ಏನಕ್ಕೆ ಬರಬೇಕಾಗಿತ್ತು?
ಏನೋ ಗೊಣಗ್ತಾ ಇದೀಯಾ?
ಏನಿಲ್ಲ ಮೇಡಮ್, ಕಸ್ಟಮರ್ಸ್ ಇದ್ದಾರೆ ನಮಗಿನ್ನೂ ತುಂಬ. ಅಮೌಂಟ್ ಕೊಟ್ಟರೆ ನಾನು ಹೋಗ್ತೀನಿ.
ಜಿಗ್ನೆ ನನ್ನ ಮಗ. ತಕ, ಐನೂರು ರೂಪಾಯಿ ಐತೆ.
Okay, thank you madam. Tips ಏನು ಕೊಡಲ್ವಾ?
ಹಾ, ಏನಮ್ಮಿ ಹಂಗಂದ್ರೆ? ಅಯ್ಯೋ ಲಕ್ಷ್ಮಕ್ಕ, ಅವನು ಇಲ್ಲಿಗೆ ತಂದ್ಕೊಟ್ನಲ್ಲ, ಅದಕ್ಕೆ ಟಿಪ್ಸ್ ಅಂದ್ರೆ ಎಕ್ಸ್ಟ್ರಾ ಕೇಳ್ತಾವನೆ. ಏ ಹೋಗಲೇ, ಐನೂರು ರೂಪಾಯಿ ಕೊಟ್ಟಿರೋದೇ ಹೆಚ್ಚು, ಇನ್ ಟಿಪ್ಸ್ ಬೇರೆ ಕೊಡ್ತೀನಿ ನಿಂಗೆ ಟಿಪ್ಸು.
ಹ್ಞೂ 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 ನಿನ್ನಂಥ ಗಿರಾಕಿಗಳು ಸಿಕ್ಬಿಟ್ರೆ ಅಷ್ಟೇ ನಮ್ಮ ಕತೆ. Okay madam, thank you, nice meeting you. Next time ಮತ್ತೆ ಬನ್ನಿ.
ಏ ಹೋಗಲೇ, ನಿಮ್ಮ ಅಂಗಡಿಗೆ ಯಾವಾಗ್ಲೂ ಬರ್ತಾ ಇದ್ರೆ ನಮ್ಮ ಮನೆ ಮಠ ಎಲ್ಲ ಮಾರ್ಕೊಬೇಕಾಗ್ತೈತೆ.
ಓಕೆ ಮೇಡಮ್, thank you. ನೀನು ಇನ್ನೊಂದ್ಸಲ ಬರದೇ ಇರೋದೇ ಒಳ್ಳೇದು ಅನಿಸ್ತೈತೆ.
ಮನೆ ನನ್ನ ಮಕ್ಳು ಐನೂರು ರೂಪಾಯಿ ತಿಂದಾಕ್ಬಿಟ್ರು. ನೋಡ್ರಮ್ಮಿ, ಹೋಗೋಣ. ಅಯ್ಯೋ ನನ್ನ ಮಗನೇ, ಬೋಡ ನನ್ನ ಮಗನೇ, ಒಂದ್ ಐನೂರು ರೂಪಾಯಿ ಹೋಯ್ತಲ್ಲ ಲೇ. ಅಯ್ಯೋ ಲಕ್ಷ್ಮಕ್ಕ, ನಡಿ, ಅದು ಗೊಂಬೆ ಜೊತೆ ಏನ್ ಮಾತಾಡ್ತೀಯ, ಹೋಗೋಣ. ಹ್ಞೂ ಬರ್ರಮ್ಮಿ. ಸುಮ್ಮನೆ ಬಂದ್ಬಿಟ್ಟು ಅದೇನೋ ಸರಿ ಹೊಟ್ಟೆ ತುಂಬಿಲ್ಲ, ಕಟ್ಟೆ ಮುಳುಗಿಲ್ಲ, ಐನೂರು ರೂಪಾಯಿ ಹೋಯ್ತು. ಅದೇ ನಮ್ಮೂರಲ್ಲಿ ಒಂದು ಮುದ್ದೆ ಉಂಡಿದ್ರು ನಂಗೆ ಎಷ್ಟೋ ಹೊಟ್ಟೆ ತುಂಬೋದು. <laughs> ನಾನು ಅದಕ್ಕೆ ಹಿಂಜೆಟ್ ಆಗ್ತಾ ಇದ್ದಿದ್ದು, ನಮಗೆಲ್ಲ ಗೊತ್ತು ಇದ್ರ ಬಗ್ಗೆ. ಹ್ಞೂ ಸರಿ ನಡ್ರಮ್ಮಿ, ಕೆಟ್ಟ ಮೇಲೆ ಎಲ್ಲ ಎಲ್ರಿಗೂ ಬುದ್ಧಿ ಬರೋದು.